ಏ ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಸರ್, ಈ ಕಡೆ ಬರ್ರಿ.
ಸರ್ಕಾರ ನಮ್ಮ ಜೊತೆ ಬೇರೆ ರೀತಿ ನಡ್ಕೊಂತೈತಿ, ಅದಕ್ಕೆ ನೀವ ನ್ಯಾಯ ದೊರಕಿಸ್ಬೇಕಂತ ಹೇಳಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಕಡೆ ಮನವಿ ಮಾಡ್ತೀವಿ. ಕಳೆದ ಗುರುವಾರಲಿಂತ್ರ ಇಲ್ಲಿವರೆಗೂ ಏನ್ ಈ ಐದಾರು ದಿನ ಏನ್ ಟೈಮ್ ಐತಿ, ಈ ಟೈಮ್ ಒಳಗ ಎಪ್ಪತ್ತು ಸಾವಿರಕ್ಕೂ ಅಧಿಕ ಕಾರ್ಯಕರ್ತರ ರಾಜ್ಯಾದ್ಯಂತ ಹೋರಾಟ ಕೈಗೊಂಡಾರ. ಅದೇ ರೀತಿ ಇವತ್ತು ಲಕ್ಷ್ಮೇಶ್ವರ ಒಳಗ ನಾವು ಹೋರಾಟವನ್ನು ಕೈಗೊಂಡಿವಿ. ಇದ್ರ ಉದ್ದೇಶ ಏನಂದ್ರೆ, ಸಾಹೇಬ್ರ ಏನ್ ಹೇಳಕುಂತಾರ, ಮನವಿ ಕೊಡ್ರಿ, ಸೈಡ್ ಹೋಗಿ ಮಾತಾಡ್ರಿ ಅಂತ ಹೇಳಕುಂತಾರ. ಇದ್ರ ಉದ್ದೇಶ ಏನಂದ್ರೆ ಸರ್, ನಾವು ನಿಮ್ಗೆ ಮನವಿ ಕೊಟ್ಟು ಹೋಗಕ್ ಬಂದಿಲ್ಲ ಸರ್. ಏನಂದ್ರೆ ಗೊತ್ತಾಗ್ಲಿ ಸರ್ ಎಲ್ಲರಿಗೂ, ಸಾರ್ವಜನಿಕ. ಈಗ ಯಾರೋ ಇವ್ರಿಗೆ ಆಗೈತಿ, ನಾಳೆ ನಮ್ಮ ಮನೆಗೆ ಹೆಣ್ಮಕ್ಳಿಗೆ ಆಗ್ಬೋದು, ನಿಮ್ಮ ಮನೆಗೆ ಹೆಣ್ಮಕ್ಳಿಗೆ ಆಗ್ಬೋದು. ಅದಕ್ಕೆ ಅದ್ರ ಬಗ್ಗೆ ಅರಿವು ಮೂಡಿ ಎಚ್ಚೆತ್ಕೊಳ್ಳಿ ಅಂತ ಅಂದಿಲ್ಲ ಸರ್. ಅದೇ ಅವ್ರಿಗೆ ಹೇಳಕ್ ಕುಂತೀನಿ ಸರ್, ಅವ್ರಿಗೆ ಹೇಳಕ್ ಕುಂತೀನಿ. ಪೊಲೀಸ್ ಮಾಡೋದು ಸರಿ ಐತಾ? ಮುಗ್ಸನ್ ಮುಗ್ಸಣೆ ಮುಗ್ಸನ್ರಿ ಮುಗ್ಸನ್ರಿ. ಬೋಲೋ ಭಾರತ್ ಮಾತಾ ಕಿ. ಸಹೋದರ ಸಹೋದರಿಯರೇ, ನಾವು ಗದಗ ಜಿಲ್ಲೆ ಲಕ್ಷ್ಮೇಶ್ವರ
ಏನು?
ನಾವು ಗದಗ ಜಿಲ್ಲೆ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನಿಂದ ರಾಜ್ಯ ಸರ್ಕಾರಕ್ಕೆ ಮನವಿ ಅಲ್ಲ, ವಿನಂತಿ ಅಲ್ಲ, ರಾಜ್ಯ ಸರ್ಕಾರಕ್ಕೆ ತಪ್ಪು ಕೊಡೋಣ ಏನಂದ್ರೆ,
ನೀನು ಆ ಸೈಡ್ ಹೋಗಂದ್ರ ಪೊಲೀಸಿಗೆ ಸರ್, ನೀನು ಐದು ನೀವು ಸೈಡ್ ಹೋಗ್ಬೋದ್ರಿ ಅಂದ್ರ.
ನೋಡ್ರಿ, ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡಕ್ ಕುಂತಿಲ್ಲ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ್.
ಬರೋ ದಿನಮಾನದೊಳಗೆ ಅವ್ನ ಗಲ್ಲಿಗೆ ಏರ್ಸಿಲ್ಲ ಅಂದ್ರೆ ಇದಕ್ಕೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಬಸ್ ನಿಂತಾವೋ ಬಿಟ್ಟಾವೋ ಗೊತ್ತಿಲ್ಲ, ಪ್ರಚೋದಕಾರಕ್ಕೆ ಹೇಳಿಕೆ ನಾವು ಕೊಡಬಾರ್ದು. ವಿದ್ಯಾರ್ಥಿಗಳಾಗಿ ಹೇಳಂಗಿಲ್ಲ, ಮಾಡಿ ತೋರಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಇನ್ ಕೇಸ್ ಪೊಲೀಸರು ಇದೇ ರೀತಿ ಮಾಡಕ್ ಕುಂತ್ರು, ಸರ್ಕಾರದವ್ರು ಇದೇ ರೀತಿ ಮಾಡಕ್ ಕುಂತ್ರು, ಸಾವಿರಾರು ಜನ ಇದೇ ಇದೇ ಊರಾಗ ನಮ್ಮ ವಿದ್ಯಾರ್ಥಿಗಳದಾರ, ನಮ್ಮ ಜೊತೆಗೆ ನಮ್ಮ ಪಾಲಕರದಾರ, ಹಿಂದೂ ಸಹೋದರರು ಅದಾರ, ಬೇರೆ ಬೇರೆಯವ್ರೆಲ್ಲರೂ ಅದಾರ, ನಮಗೆ ಸಪೋರ್ಟ್ ಮಾಡ್ತೀವಿ ಅಂದಾರ. ಇವತ್ತು ಈ ಹೋರಾಟ ಮಾಡಕ್ಕೆ ಬೇರೆ ಬೇರೆ ಸಂಘಟನೆಯವ್ರೆಲ್ಲರೂ ನಮಗೆ ಸಾಥ್ ಕೊಡ್ತಿದ್ರು. ಬೇಡ, ಶಾಂತವಾಗಿ ಒಂದು ಸಹಕಾರ ಮಾಡಿ ವಿದ್ಯಾರ್ಥಿ ಪರಿಷತ್ ಒಂದು ಹೋರಾಟವನ್ನು ಕೈಗೊಂಡೈತಿ. ಸೂಕ್ಷ್ಮವಾಗಿ ಇದು ಮಾಡೋಣ ಚುನಾವಣೆ ಸಂದರ್ಭ ಅಂತೇಳಿ ಎಷ್ಟೋ ಹುಡುಗರು ಸೇರಿ ಮಾತಾಡಿ ಸಾವಿರಾರು ಹುಡುಗರು ಸೇರಿ ಮಾಡ್ಬೋದಿತ್ತು ಮಾಡ್ಬೋದಿತ್ತೆಲ್ಲ ಮಾಡ್ದಂಗಿಲ್ಲ. ಕಾಲೇಜಿಗೆ ಬರ್ಬೇಕಿತ್ತೇನೋ, ಒಂದು ಫೋನ್ ಮಾಡಿ ಹೇಳಿದ್ರೆ ಬರ್ತಿದ್ರಿಲ್ಲ. ಎಲ್ಲರಿಗೂ ಬೆಂಕಿ ಮುಟ್ಟೈತಿ ಸತಿ, ಮುಟ್ಟೈತೆ ಇಲ್ಲ. ಮುಂದಿನ ದಿನಮಾನದೊಳಗೆ ಏನಾರ ಇದೇ ರೀತಿ.